ಓ ತಾಯಮ್ಮ, ಏನು ಅಲ್ತಕೊಂಟವ್ವ?
ಉಂಕನ್ ಬಾಮ್ಮ, ಹೊಲ್ತಕ್ ಹೋಯ್ತವ್ನಿ.
ಹಂಗಲ್ಲ ಕಣವ್ವ, ಒತ್ತಾರೆ ಬಟ್ಟೆ ಒಗಿತಿದ್ದಲ್ಲ. ಓ, ನೀನು ವಾರ್ಗಿತ್ತಿ ಅಡುಗೆ ಮಾಡಿದ್ಲೇನೋ? ಆ ತಕ ಹೋಯ್ತಾ ಇದೀಯ ಊಟ ಕೊಡಕ್ಕೆ?
ಅಯ್ಯೋ ಒಸಿ ಅಮ್ಮ, ಒಸಿ ಅವಳು ಮಾಡೋದು. ಏ ಒಸಿ ಮಾಡಕ್ಕಿಲ್ಲ ಅವಳು, ಬಾಲಿ ಮುನ್ನಾಕ ಏನು ಒಂದು ಕೆಲಸ ಮುಟ್ಟಕ್ಕಿಲ್ಲ ಕಣಮ್ಮ. ಯಾವ ಕೆಲಸನೂ ಮುಟ್ಟಕ್ಕಿಲ್ಲ, ಎಲ್ಲ ನಾನೇ ಸದ್ ಮಾಡಿ ಸಾಯ್ಬೇಕು. ಏನ್ ಮಾಡಿಯೇ?
ಅಲ್ಲ, ನೀನು ಒಬ್ಳೆ ಮಾಡಕ್ ನಿನ್ಗೆ ಹಣೆ ಬರ್ ಬಂದಿದ್ದದ? ಸಾಲ್ ತೀರಿ ಸೊಸೆ ಗುರ್ಸಟ್ಟಿ ಮಾಡ್ಕ ಹೋಗ್ಬೇಕಲ್ವ ಅಷ್ಟೋ ಇಷ್ಟೋ. ಪಾಪ ನೀನು ನೋಡಿದ್ರೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣವ್ವ.
ಅಯ್ಯೋ ಏನ್ ಮಾಡೋದಮ್ಮ, ಎಲ್ಲ ಹಣೆ ಬರ. ಆಸ್ತಿ ಬದುಕಿರೋ ಮನೆಯಿಂದ ಬಂದಿರೋಳ ಅವಳು, ನಮ್ಮನೆ ಬಡವರು ಬರ್ತಾನ ಹೇಳ್ಬಿಟ್ಟು ಮದುವೆ ಮಾಡೋರೆ. ಈಗ ನಾನು ಅನ್ಭವಿಸ್ಬೇಕು. ಏನ್ ಮಾಡಿಯೇ? ಭಗವಂತ ನಮಗೂ ಬೇಕಾದಂಗೆ ಕೊಟ್ಟಿದ್ರೆ, ನಮ್ಮ ಅವನು ಅಪ್ಪನುವೇ ಬೇಕಾದಂಗೆ ಕೊಟ್ಬಿಟ್ಟು ಈಗ ಅಚ್ಚುಕಟ್ಟಾಗೆ ಮದುವೆ ಮಾಡ್ಕೊಟ್ಟಿದ್ರೆ ನಾನು ರಾಣಿ ಹಂಗಿರೋನು. ಏನ್ ಮಾಡಿಯೇ? ನಮ್ಮ ಮನೆ ಬರ್ದಲ್ಲಿ ತಂದಿರೋದಕ್ಕೆ ಏನ್ ಮಾಡಂಗಿರೋದು ಹೇಳು.
ನಿಮ್ಮ ಅತ್ತೆ ಹೇಳಕ್ಕಿಲ್ವಾ ಸೊಸ್ಗೆ? ನೀನು ಮಾಡ್ಕೊ ಅಂತ ಹೇಳ್ಬೇಕು ಕಣವ್ವ ಕೆಲ್ಸ ಅವಳು.
ಆ ಗುರ್ಸಟ್ಟಿ ಹೇಳಮ್ಮ, ಹಿಂಗ ಅಂತಾಳಲ್ಲ ಅಂತ ಬೇಜಾರ್ ಮಾಡ್ಕೊಬೇಡ ನೀನು. ಅವಳಿಗೆ ಬಾಯಿಗೆ ಬಂದಾಗ ಉಗ್ದಾಕ್ಬಿಡೋಣ ಅನ್ಸ್ತದೆ ಕಣಮ್ಮ ನನಗೆ. ಆ ಹೆಂಗ ಆಡ್ತಾಳೆ ಗೊತ್ತಮ್ಮ ನಮ್ಮ ಅತ್ತೆ. ಆ ಮುಂಡೆ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಶ್ರೀಮಂತರ ಮನೆಯಿಂದ ಬಂದವಳೆ ಅಂದ್ಬಿಟ್ಟು ಅವಳಿಗೊಂಥರ ನನಗೊಂಥರ ಮಾಡ್ತಾಳೆ. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾಳೆ ಗೊತ್ತಾ ಮನೆ ಒಳಗೆ ನನ್ನ.
ಅಯ್ಯೋ, ಅವಳು ಎಣ್ಣೆ ಎತ್ತಿರಲ್ವ ಅವಳು ಗೊತ್ತಾಗಕ್ಕೆ ಹೆಣ್ಮಕ್ಳು ಕಷ್ಟ.
ನನಗೆ ಮಾತ್ರ ಕಷ್ಟ ಕೊಡಕಂಡವಳೆ, ಅವಳು ಕೊಡಕಂಡಿಲ್ವಮ್ಮ ಅಂತ ದುರ್ಬುದ್ಧಿ ಕಲ್ತಿರೋದು ಅವಳು.
ಅವಳು ಸರಿಯಾದವಳು ಕಂತ ಹಾಕವ್ವ. ಅಲ್ಲ ಕಣವ್ವ, ನಿನ್ ಗಂಡ ಏನು ಕೇಳಕ್ಕಿಲ್ವಾ? ಹೇಳ್ಬೇಕು, ಅವನು ಆದರಿಸ್ಬೇಕು. ನನ್ನ ಹೆಡ್ತಿಗೆ ಮಾಡಕ್ ತೀಟ, ನನ್ನ ಹೆಡ್ತಿ ಒಬ್ಬಳನ್ನ ತಂದಿದ್ದೀಯ ಅಂತ ಕೇಳಬೇಕು ಕಣ್ ಮಗಳೇ.
ಅವನು ಥೂ ಒಂದ್ ಜನ್ಮಕ್ ಬೆಂಕಿಕ್ಕ. ಆ ನನ್ನ ಮಗ ನ್ಯಾಯವಾಗಿದ್ದಿದ್ರೆ ಅಮ್ಮ ನನ್ನ ಜೀವನ ಹಿಂಗ ಆಗಂಗಿಲ್ಲ ಅಮ್ಮ. ಅವನು ಅವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ನನ್ನ ಮಗ. ಅವ್ನು ನ್ಯಾಯವಾಗಿಲ್ದವತ್ತಿಗೆ ನಾನು ಬಾಳಿ ಹಿಂಗೆ ಹಾಕೊಂತಿರೋದು ಅಮ್ಮ. ಏನ್ ಮಾಡಿಯೇ? ನಾನು ಹಣೆ ಬರ ಹೋಯ್ತೀನಿ ಕಣಮ್ಮ. ಅಲೆ ಇಷ್ಟೊತ್ತ ಆಗದೆ ನೋಡ್ತೀನಿ ಅದು ಏನು ಮಾಡ್ತಾ ಇದ್ದ ನೀನು ಬೈತಾನೆ. ಆಲೆ ಕುಣ್ಕ ಬಂದ ಐದು ಗಂಟೆ ರಾತ್ರಿಗೆ ಎದ್ದೆ ಕಣಮ್ಮ. ಒಸಿ ಒಂದು ಏರ್ ಬಟ್ಟೆ ಒಯ್ದಿದ್ದು, ಮೂರು ಮಂಕ್ರಿ ಬಟ್ಟೆ ಅಮ್ಮ. ಆಲೆ ಹದಿನೈದು ಆಗಿತ್ತು ಒಗದಿ. ಒಗದ್ರೆ ನಾನು ಒಗೆಯಬೇಕು, ಇಲ್ಲ ಒಗೆಯಂಗಿಲ್ಲ. ನಾನು ಜ್ವರ ಬಂದು ಮೂರು ದಿವಸ ಜ್ವರ ಬಂದಾಗಲೂ ಒಂದ್ಗಳಿಗೆ ಮನೆ ಕೆಳಗೆ ಕೊಡಕ್ಕಿಲ್ಲ ಕಣಮ್ಮ. ಎದ್ದಿ ನಾನೇ ಮಾಡಿ ಸಾಯ್ಬೇಕು. ಏನು ಮಾಡಿಯೇ? ಅಯ್ಯೋ ಸುಮ್ಮನಿರ ಮತ್ತೆಗೆ.
ಹಂಗಲ್ಲ ಕಣವ್ವ, ಇವ ಅಮ್ಮ ಚಾಡಿ ಹೇಳ್ಕೊಡ್ತಾಳೆ ಅನ್ಕೋಬೇಡ. ಇಸ್ಕೊ ಬ್ಯಾರೆಯ ಹೇಳ್ಕೊಡು ನಿನ್ ಗಂಡನ್ಗೆ. ನಾನು ಬಾ ಬ್ಯಾರೆ ಕೊಟ್ಬಿಡು ನನ್ನ ಬಾಗುವ ಅಂತ ಕೇಳ ಕೇಳವ.
ಅಯ್ಯೋ ಮಗವನಲ್ಲವ, ಮಗನ್ಗೆ ಮದುವೆ ಮಾಡಗಂಟ ಅವಳು ಪಾಲ್ ಕೊಡಕ್ಕಿಲ್ವಂತೆ ಕಣಮ್ಮ. ಕೊಡಕ್ಕಿಲ್ಲ ಅಂದ್ಲು ಬಾಯ್ ಬಿಟ್ಟಯ್ಯ. ಹೋಗಂಗು ಇಲ್ವಂತೆ, ತುಂಬು ಸಂಸಾರದಲ್ಲೇ ಇರ್ಬೇಕಂತೆ ನಾವು. ಅವಳು ತೋರಿಸ್ಬಿಟ್ಟು ನಾವು ಹಂಗೆ ನೋಡ್ಕೊತೇವೆ ಹಿಂಗೆ ನೋಡ್ಕೊತೇವೆ ಸೊಸೆರ ಅಂದ್ಬಿಟ್ಟು ಅವಳು ದುಡ್ಡು ಗಂಟಿರೋದನ್ನ ತರ್ಬೇಕಂತೆ. ಅದಕ್ಕೆ ಭಾಗ ಕೊಡಕ್ಕಿಲ್ವಂತೆ ಈಗಲೇ ಹಂಗಂತಾಳೆ. ಏನು ಮಾಡಿಯೇ ಇನ್ನು? ನನ್ನ ಮಗ ನನ್ನ ಗಂಡ ಒಂಚೂರು ದಾಬಾಯಿಸ್ಕೊಂಡು ಕೇಳಂತವನ ಇವನು, ಗುಸ್ನಸ ಗುಸ್ನಸ ಅನ್ನೋ ನೀನು.
ಅಯ್ಯೋ ಅವ್ವ, ನಿಮ್ಮ ಊರಿಂದ ಯಾರು ಬಂದಿಲ್ವಾ? ನಿಮ್ಮವ್ವ ನಿಮ್ಮ ಅಪ್ಪ?
ಬಂದಿಲ್ಲ ಕಣಮ್ಮ, ಬಂದಿಲ್ಲ. ಇರೋದೊಂದು ಮಗಿನ ತಗೊಂಡೋಗಿ ಮುಂಡೆ ಇಲ್ಲಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪನ ಮನೆ ಇಸ್ಕೊಂಡವ್ರೆ. ಈ ಸ್ಕೂಲ್ ಸೇರ್ಸಿವಿ ಕಣಮ್ಮ. ರಜಾ ಕೊಟ್ಟವ್ರೆ. ಆ ಮಗಿನ ಕರ್ಕೊಂಡು ಬರೋಕ್ಕೂ ಗೊತ್ತಿಲ್ಲ ಕಣಮ್ಮ. ಹೋಗಿ ಏನತ್ತಾಗ ಓಸಿ ಮೇಲೆ ಯಾ ಮುಂಡೆ ಸತ್ತಳು. ಅಯ್ಯೋ, ಒಂದ್ಗಳಿಗೂ ಬಿಡ್ತಿಲ್ಲ. ಇನ್ನು ಮತ್ತೆ ಕೇಳಿದ್ರೆ ಅದಕ್ಕೆ ಒಂದಿಷ್ಟು ಉದ್ದ ರಾಗ ಎಳಿತಾಳೆ. ನೆಮ್ಮದಿ ಅನ್ನೋದೇ ಇಲ್ಲ ಕಣಮ್ಮ.
ಅಯ್ಯೋ ಹೋಗವ, ಅದೇನಾಣೆ ಬರ ತಂದಿದ್ದೀಯೋ ಏನೋ ಕಾಣೆ. ಹೆಸ್ರೇನು ಮಾಡಿದಿ?
ಅವರೆಕಾಳುವೆ ಬದ್ನೆಕಾಯಿ ಹಿತ್ಲಲ್ಲಿ ಹುಟ್ಟಿದ್ದು ಕುಯ್ ಕೊಟ್ಟಿದ್ಲು. ಅವರೆಕಾಳು ಕೊಟ್ಲು ಒಂದು ಇಡೀ ಅಷ್ಟ. ಆಮೇಲೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ ಹಣ್ಣು, ಒಂದಿಟ್ಟು ಖಾರ ದುಡಿ ಕೊಟ್ಟಿದ್ಲು. ಆಡ್ಸು ಊದ್ಬಿಟ್ಟು ಹೊತ್ತಾಗೆ ಸಾರು ಮಾಡ್ಕೊಂಡು ತಕ ಹೋಯ್ತೇನೆ ಕಣಮ್ಮ. ಸಾ ಏನು ಮಾಡಿಯೇ?
ಅಯ್ಯೋ ಅವ್ವ, ಅದೇನು ಬುದ್ಧಿ ಕಲ್ತಿದ್ದಾಳೋ ನಿಮ್ಮ ಅತ್ತ ಮುಂಡೆ ಕಣವ. ಇವತ್ತಿನ ಕಾಲದಲ್ಲಿ ಯಾರ ವಾಲ್ತಿಗಿಸ್ಕೊಂಡರು. ಅಯ್ಯೋ ಪಾಪ, ನಿನ್ನ ಪರಿಸ್ಥಿತಿ ನೋಡಿದ್ರೆ ಒಟ್ಟೂರ್ದು ಬೆಂಕಿ ಆಯ್ತದೆ. ಅಯ್ಯೋ.
ಅಲ್ಲ ಕಣಮ್ಮ, ಯಾಕೆ ಮನೆ ಕಡೆಗೆ ಬರೀಕಿಲ್ಲ ನೀನು?
ಅವ್ವ, ಅದು ಯಾಕೆ ಬೇಕು? ಅತ್ತೆ ಮನೆ ಸೊಸೆ ತಕ್ ಬಂದು ಕುಂತ್ಕೊಳ್ಳೋದು. ಆಮೇಲೆ ನಮ್ಮ ಸೊಸೆಯರಿಗೆ ಚಾಡಿ ಹೇಳ್ಕೊಟ್ರು ಹಂಗೆ ಹಿಂಗೆ ಅಂತ. ನಿಮ್ಮ ಅತ್ತೆ ಸರಿಲ್ಲ ಕಣವ, ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ. ಆ ಗುರ್ಸಟ್ಟಿನ ಕೈಲೆಲ್ಲ ಏನು ಮಾತು ಕೇಳಬೇಕು? ಆಮೇಲೆ ಬರೋನು, ಅಯ್ಯೋ ಪಾಪ, ನೀವು ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತೀಯ ನೀನು. ಅವಳು ಬಿಡು, ನೀನು ಆರ್ಗಿತ್ತಿ ಒಳಗೆ ಸೇರ್ಕೊಬಿಟ್ರು ಮುಗ್ದೋಯ್ತು. ಅವಳೇನು ಈಚು ಕಡೆಯಕ್ಕಿಲ್ಲ ಪಾಪ. ನೀನು ಮಾತಾಡ್ಸುವೆ ಅವ್ವ, ಏನು ಮಾಡಿಯೇ? ನಾನು ಅವತ್ತು ಹೋಗ್ಬಿಟ್ಟು ನಮ್ಮ ಹೆಣ್ಣವ್ರಿಗೆ ನೆನೆ ಸಂದೆಲ್ಲಿ ಬಂದೆ. ಬರೋನು ಇವತ್ತು. ನೀನು ಏನಾರು ಅನ್ಕೋವ, ದಿವ್ಸಕ್ಕೆ ಒಂದ್ಸತಿನಾರು ನಿನ್ನ ಮಕ ನೋಡ್ನಿಲ್ಲ ಅಂದರೆ ನನಗೊಂಥರ ಸಮಾಧಾನ ಹಾಕಿಲ್ಲ ಕಣವ. ಬರ್ತೀನಿ, ಹೋಗು ಹೋಗು ಮಗಳೇ. ಅಯ್ಯೋ, ನಿನ್ನ ಗಂಡ ಇಟ್ಟೊತ್ತು ಮಾಡಿದೆಯಲ್ಲ, ಇಟ್ಟೊತ್ತು ಬಂದಿದ್ದೀಯ ಅನ್ಕೊಂಡು ಕುಣ್ಗಿಂದನು. ಹೋಗು ಹೋಗು. ಅಯ್ಯೋ ಚಿಂದಂತ ಮಗಳು ಕಣವ. ಅಯ್ಯೋ
ಅಯ್ಯೋ ಹೆಂಗೋ ಅಮ್ಮ, ನೀನು ನಿಜಕ್ಕೂ ನನ್ನ ಕಷ್ಟ ಸುಖ ಏನೇ ಇದ್ರು ಹೇಳ್ಕೊಳಕಾರು ನೀನು ಇದೆಯಾ ಕಣಮ್ಮ. ನಿಜವಾಗ್ಲೂ ನನಗೆ ಯಾರೂ ಇಲ್ಲ ಕಣಮ್ಮ. ನಮ್ಮ ಅವ್ವ ಅಪ್ಪ ಬಂದ್ರೆ ಮಗ ಊದಿಸ್ಕೊಂಡು ಕುತ್ಕೊತಾಳೆ. ಅದಕ್ಕೆ ಅವ್ರು ಬರೋಕ್ಕೂ ಒಪ್ಪಕ್ಕಿಲ್ಲ. ಬಂದ್ರೆ ಏನಾದ್ರು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಒಂದು ದಿವ್ಸಲಾರೆ ನಮ್ಮ ಅವ್ವ ಅಪ್ಪನ ಕರ್ದೆ ಒಂದು ಒಳ್ಳೇದಾಗ ಮಾಡಿಕ್ನಿಲ್ಲ ಕಣಮ್ಮ. ಇಲ್ಲಿ ಬಂದ್ರೆ ನನ್ಗೆ ಓಡಾಟ ನೋಡ್ಬೇಕಲ್ಲ ಅಂದ್ಬಿಟ್ಟೆ ಬರೋಕ್ಕೂ ಒಪ್ಪಕ್ಕಿಲ್ಲ ನಮ್ಮ ಅವನು ನಮ್ಮ ಅಪ್ಪನುವೆ. ಅಷ್ಟು ಬೇಜಾರು ಮಾಡ್ಕೊತಾರೆ. ಅವತ್ತು ಒಂದು ದಿವಸ ನಮ್ಮ ಅಪ್ಪ ಬಂದಿತ್ತು ಕಣಮ್ಮ. ಆಗ ಒಂಚೂರು ಟೀ ಮಡಗ್ಬೇಕು, ಹಾಲು ಕೊಡತ್ತೆ ಅನ್ನ ಹಂಗ ಅಂದಿದ್ಕೆ ನಮ್ಮ ಅತ್ತೆ ಗತ್ಕೆಟ್ಟ ಮನೆಯಿಂದ ಬಂದವ್ರೆ, ಅವ್ರಿಗೆ ಅಂತ ಹಾಲು ಹಾಕ್ಬಿಟ್ಟು ಕಾಯಿಸ್ಕೊಟ್ಟು ಬರ್ಗಾಪಿ ಕಾಯಿಸ್ಕೊಡು ಅಂದ್ಬಿಡ್ತು. ಅದನ್ನ ನಮ್ಮ ಅಪ್ಪದ ಎಲ್ಕೂ ನಿಂತಿತ್ತು ಪಾಪ, ಕೇಳಿಸ್ಕೊಬಿಟ್ಟು ಆವತ್ತಿಂದ ನಮ್ಮ ಮನೆಗೆ ಬರೋಕ್ಕೆ ಇಷ್ಟಪಡಕ್ಕಿಲ್ಲ. ಬಂದ್ರುವೆ ಅತ್ಲು ಮಕ ಇತ್ಲು ಮಕ ಹಾಕ್ತಾರೆ. ಅದೇ ನಾನು ಆರ್ಗಿತ್ತಿ ಕಡೆಗೆ ಬಂದರೆ ಏನು ಹಾಲಾಡು ಅಲೆ ಕಳ್ಕೊತಾರೆ ಕಣಮ್ಮ. ಮನೆ ಒಳಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣಮ್ಮ ನನಗೆ.
ಅಯ್ಯೋ ಅವ್ವ, ಹೋಗು ಹೋಗು ಮಗಳೇ. ಅಯ್ಯೋ ನೀನು ಹೇಳ್ಬೇಕಾ? ನಾನು ಕಂಡಿಲ್ವ ಬುದ್ಧಿಯ ನಿಮ್ಮ ಅತ್ತ ಮುಂಡೆದ ಕಂಡಿನಿ ಕಣ್. ಹೋಗು ಮಗಳೇ, ಹೋಗು. ಅಯ್ಯೋ ಇನ್ನು ನಾನು ನೀನು ಮಾತಾಡ್ತಿರೋದು ಕೇಳ್ಗಿಳ್ಸ್ಕೊಂಡ್ರೆ ನೋಡ್ಗಿಡಿದ್ರೆ ಆಮೇಲೆ ಚಾಡಿ ಹೇಳ್ಕೊಟ್ರು ಹಂಗೆ ಹಿಂಗೆ ಅಂದ್ಬಿಟ್ಟು ಅದನ್ನೇ ಬೇಕಾದ್ರೆ ದೊಡ್ಡದಾಗಿ ನಿಂತ್ಕೊಂಡು ಜಗಳನೇ ಮಾಡ್ಬಿಡ್ತಾಳೆ. ತೊಡಗಲಿ ಬೇಡ, ಹೋಗು.
ಹ್ಞೂ ಸರಿ ಕಣಮ್ಮ, ಆಯ್ತು ಹೋಗು. ರೀ ಬನ್ನಿ ಬನ್ನಿ, ಊಟ ಮಾಡಿವ್ರಿ.
ಬೇಡಕತ್ ಹೋಗವ, ಹೋಗು ಉಣ್ಣೋಗು ನೀನೇ, ಬೇಡಕತೆ.
ಅಯ್ಯೋ ಬನ್ನಿ, ಅದಕ್ಕೆ ಆ, ಬನ್ನಿ ಬನ್ನಿ, ಊಟ ಮಾಡ್ಕೊಳ್ಳಿ.
ಏನಮ್ಮಿ ಎಷ್ಟೊತ್ತಾಯ್ತಮ್ಮಿ ನೀನು? ಹಾಂ, ಎಷ್ಟೊತ್ತಾಗಿರೋದು? ಅಲ್ಲ, ಏನು ಸಾಯ್ಬೇಕೋ ಇರಬೇಕೋ, ವಾಲ್ತವ್ ಸಾಕಾಗ್ಬೇಕಾ ಕೆಲಸ ಮಾಡೋರ್ಗೆ? ಏನು ಬಿರ್ನು ಒತ್ಲಂತೆ ಒತ್ಕೊಂಬಂದು ಕೊಟ್ಟಿದ್ದಿ ಬಿಡು ಊಟವ.
ಬನ್ನಿ, ಆರು ನಿಲ್ಸ್ಬಿಟ್ಟು ಊಟ ಮಾಡಿ ಬನ್ನಿ.
ಬೇಡಕತ್ ಹೋಗು, ಊಟ ಮಾಡಿ ನೀನೇ.
ಅಯ್ಯೋ ಮಾರಯ್ಯ, ನಿಮ್ಮ ಅವ್ವನ್ ತಾವು ಅಲ್ತಿಗೆ ಸಾಮಾನು ಇಸ್ಕೊಂಡು ಅವ್ರು ಕೊಡೋಷ್ಟನ್ನ ಮಾಡೋದಕ್ಕೆ ನಮಗೆ ಸಾಕಾಗಿ ಹೋಗದೆ. ಸುಮ್ಮನೆ ಬಂದು ಊಟ ಮಾಡಿ ಬನ್ನಿ, ನಾನು ಇನ್ನು ಊಟ ಮಾಡಿಲ್ಲ ಕತೆ.
ಬರೀ ಇದಾಗೋಯ್ತು, ಇವತ್ತು ಒಂದು ದಿವಸ ಅಷ್ಟೇ ಊಟ ಮಾಡೋದು ನಾನು, ಇಲ್ಲಾಂದ್ರೆ ಮಾತ್ರ ಒತ್ತಾದ್ರೆ ಇನ್ನು ಉಣ್ಣಕ್ಕಿಲ್ಲ ನಾನು.
ಸರಿ ಆಯ್ತು ಬನ್ನಿ.
ಓಹ್, ಏನ್ಲೇ ಉಪ್ಪಿನಕಾಯಿ ಯಾವಾಗ ಮಾಡಿದ್ರಿ?
ಹಾಂ, ನಿಮ್ಮ ಅವನು ಉಪ್ಪಿನಕಾಯಿನೂ ಮಾಡ್ತಾಳೆ. ಹ್ಮ್, ಅಲ್ಲಿ ಸುನಂದ ಕುಂತ ಇಸ್ಕ ಬಂದೆ ಒಂದ ಬರ್ತಾ ಇದ್ನಲ್ಲ, ಆಗ ಮಾತಾಡಿಸ್ತು. ಯಾಕೆ ನೆಂಚ್ಕೊಳಕ್ಕೆ ಒಂದು ಉಪ್ಪಿನಕಾಯಿ ಕೊಡಕ್ಕೆ ಅಂದೆ. ಆಗ ಪಾಪ ಲೋಟಕ್ಕೆ ಹಾಕ್ಬಿಟ್ಟು ಕೊಟ್ಲು.
ಉಣ್ಣು ಈ ಕಡು ಉಣ್ಲೆ.
ಊಟ ಮಾಡಿ ನೀವು, ನಾನು ಮಾಡ್ತೀನಂತೆ.
ಓ, ಊಟ ಮಾಡು ಊಟ ಮಾಡು, ಅಕ್ಕ ಉಣ್ಣು. ಪಾಪ ಸಾಕಾಗಿದೆಯಾ ಅವತ್ತರಿಂದನೂ.
ಹೆಂಗೋ ಬಿಡಪ್ಪ, ಈಗ್ಲಾರಂಗ ಅಂತ ಇದೆಯಲ್ಲ, ಸಾಕಾಗಿದ್ದಿ ಅಂತ.
ಏನು ಮಾಡಿ ಸುಮ್ಮನಿರು, ಒಂಚೂರು ಬೇರೆ ಗಂಟ ತಲೆ ಕೆಡಿಸ್ಕೊಬೇಡ, ಆಮೇಲೆ ಎಲ್ಲ ಸರಿ ಐತೆ ಸುಮ್ಮನಿರು. ಏನು ಮಾಡಿ ಹೇಳಿದ್ರು ಹೇಳಿ ಮಾತನ್ನ ಕೇಳಕ್ಕಿಲ್ಲ. ಈಗ ಬೇರೆ ಏನು ಕೈ ಕಾಸಿತ್ತು ನಮಗೆ, ನಾವು ಜಗಳಾಡ್ಕೊಂಡು ಬೇರೆ ಹೊಂಟೋಗಕ್ಕೆ.
ಕಾಸಿಲ್ವ ನಿಮ್ಮ ಅವ್ವ ಮಡಗಿಲ್ವಾ ಇಸ್ಕೋ.
ಹೇಳಿಲ್ಲ ಅವಳು ಯಾವ ಭಾಗನ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ ತಮ್ಮನ ಮದುವೆ ಗಂಟ ಅಂತ. ಇನ್ನೇನು ಮಾಡಿ ಸುಮ್ಕಿರು.
ಮತ್ತೆ ಏನೋ ಒಂದು ಕೇಳಬೇಕಾಗಿತ್ತು.
ಏನು ಅದೇನು ಹೇಳು?
ಮತ್ತೆ ಆ, ತಲೆಗೆ ಎಣ್ಣೆ ಕದ್ನೈಸ್ ಆಗದೆ ಒಂಚೂರು ಕೊಬ್ಬರಿ ಎಣ್ಣೆ ಬಿಡ್ಸ್ಕೊ ಬಂದು ಕೊಡಿ.
ಎದೊಳಲೇ ಮ್ಯಾಕೆ? ಓ, ಏನೋ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಹಾಕೊಳ್ಳೋದು ಅಂದ್ಬಿಟ್ಟು ನಾನು ನಗ್ನಗಿತ ಮಾತಾಡೋದು ನೋಡಿ ನಿನ್ನ. ಎಷ್ಟು ಮಟ್ಟಿಗೆ ಬಂದಿದಿ ಅಂತ, ಯಾವ ಎಣ್ಣೆ ತಕೊಟ್ಟ ನಿನಗೆ?
ಏನ ಅಲ್ಲ, ಇನ್ಯಾರನ್ನ ಕೇಳನೆ, ಇನ್ಯಾರನ್ನ ತಕ ಬನ್ನಿ ಅನ್ನೋ ಇದಕ್ಕೆ ಹಿಂಗಡ್ಡಿರಿ? ಅಲ್ಲ, ಏನ್ ಹಿಂಗಡ್ಡಿರಿ ನೀವು?
ಏನಾರು ಇದಾಗು ಸುಮ್ಮನೆ. ಓ, ನಿಮ್ದಾಗಿ ಟುಣಾಕು ಬಿಡಕ್ಕಿಲ್ಲ, ನಾನೇ ಕಾಸಿಲ್ದಾನೆ ಬಿಡಿಲ್ದಾನೆ ಸಾಯ್ತಾ ಕುಂತೀನಿ, ತಲೆ ಕೆಟ್ಟೋದಂಗಾಗದೆ. ಏನವ್ವ, ನಾನು ಏನು ಕೇಳಿದ ತಕ್ಷಣ ಕೊಟ್ಟಾಳ, ಹೇಳ್ಬಿಟ್ಟು ತೆಗಿಸ್ಕೊಳ್ಳಿ ಪೂಸಿ ಮಾಡ್ಕೊಂಡು ಒಂದ್ ಕೈಲಿಯೇ.
ಓ ಯಾಕೆ ಓದಿಗದಿ ಹಬ್ಬಕ್ಕೆ ಹತ್ತು ವರ್ಷದಲ್ಲಿ ತಕೊಂಡಿದ್ದು ಒಂದು ಲೀಟ್ರ್ ಎಣ್ಣೆ ಇನ್ನೂ ಖಾಲಿ ಆಗಿಲ್ಲ, ಮಡಗಿಲ್ವಾ? ತೋರ್ಸೋದು ಬರೀ ಮಡಿಕೊಳ್ಳೋದು, ಇನ್ನೊಂದು ಇನ್ನೆಲ್ಗೋದದು? ನಾನು ಮದುವೆ ಅದೇ ಎರಡು ವರ್ಷ ತಗೊಂಡಿದ್ದು ಹ್ಮ್, ಅದೇ ಮಡಿಕೊಂಡು ಕೂತಿಲ್ವಾ? ಬರೀ ನೋಡ್ಬಿಟ್ಟು ನೋಡ್ಬಿಟ್ಟು ಮುಚ್ಬಿಟ್ಟು ಮುಚ್ಬಿಟ್ಟು ಮಡಿಕೊಂಡ್ರೆ ಇನ್ನೇನದದು? ತಲೆಗೆ ಎಣ್ಣೆ ಹಾಕೊಡ್ತಂತ ಇರೋದದು. ಅಯ್ಯೋ ನನ್ಗೆ ಹಾಕಿಲ್ಲ ಕಣಪ್ಪ, ತಲೆ ಎಲ್ಲ ಸಿಕ್ಕಡ್ಕೊಂಡು ಏನೆಲ್ಲ ಹೊತ್ಕೊಂಡು ಕೂತವೆ. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಏನು ಬರೋ ಬಚ್ಚನ್ಗೆ ಬಾಚದ ಅಂದ್ರೆ ಒಂಚೂರು ಎಣ್ಣೆ ಕುಡಕ್ಕಿಲ್ವಲ್ಲ?
ಅಯ್ಯೋ, ನಾನೇ ಮಾಡೋಣ ಅದಕ್ಕೆ ನಿಮ್ಮ ಅಪ್ಪನ ತರ್ಸ್ಕೊ ಒಂಚೂರ, ಒಂದು ಎಣ್ಣೆ ಬಟ್ಲು ತಂದು ಕೊಡಾಕಿ ನಿಮ್ಮ ಅಪ್ಪವ್ರಿಗೆ.
ಹ್ಞೂ, ಎದ್ದದ ಮಗ್ಳಿಂದನೂ ಸಾ ಮನೆ ಕಳ ಹನ್ನೆರಡು ಗಂಟೆ ರಾತ್ರಿ ಗಂಟ್ಲುವೆ ಕತ್ತಿ ದುಡ್ಡು ಹೆಂಗೆ ದುಡಿತೀನಿ ನಿನ್ನ ಮನೇಲಿ? ನಮ್ಮ ಅಪ್ಪನ ಮನೇಲಿ ತೀಟ್ ಬಂದದೆ ತಂದ್ಕೊಡಕ್ಕೆ. ನೋಡು ಎಷ್ಟು ಮಟ್ಕಿದದು ಅಂತ. ನಿನಗೂ ನಿಮ್ಮ ಅವ್ವನಿಗೂ ತಂದ್ಕೊಡಕ್ಕಾಯ್ಕಿಲ್ಲ. ಜೀತ ಮಾತ್ರ ಇಲ್ಲಿ ಮಾಡಬೇಕು. ಏನಾದ್ರು ಬೇಕು ಅಂದರೆ ಅಲ್ಲಿಗೆ ನೋಡು ಯಾವ ಥರ ಬಂದ್ಬಿಟ್ಟೆ ಅಂದ್ಬಿಟ್ಟು. ನೋಡು ನೋಡು ನಿಮ್ಮ ಹೊತ್ತಿಗೆ ಸುನವು ಪನವು ಅದು ಇದು ಅಂತ ಹಾಕೊಂಡು ಹೆಂಗಿದಳು ಅಂತ. ನಾನು ಮದುವೆದಾಗ ಎಷ್ಟು ಚೆನ್ನಾಗಿದ್ದೆ, ಈಗ ನಿನ್ ಕಟ್ಕೊಂಡ್ಮೇಲೆ ಹೆಂಗಾಗಿದೆ ನೋಡು.
ಈಗಲೂ ಚೆನ್ನಾಗಿದೆ ಕತ್ ನಡಿ, ಈಗೇನಾಗಿದೆ? ಚೆನ್ನಾಗೇ ಇದೆಯಲ್ಲ.
ಮಕ್ಕೆಲ್ಲ ಬಾಡೋಗಿ ಮುತ್ಕೆ ಆಗಂಗೆ ಆಗಿವ್ನಿ. ಹ್ಞೂ, ಅಷ್ಟೊಂದು ಮಜ್ಜಿಗೆ ಕಡಿತಾರೆ, ಅಷ್ಟೊಂದು ಬೆಣ್ಣೆ ತೆಗಿತಾರೆ. ಒಂದ್ ದಿವಸ ಒಂದಿಷ್ಟು ಕಾತ್ರೆ ಬೆಣ್ಣೆ ಕೊಡ್ನಿಲ್ಲ, ಬಾಯಿಗೆ ಹಾಕೊಂಡು ಅದು ಹೆಂಗಿರೋದು ಅಂತಾನು ನೋಡ್ನಿಲ್ಲ.
ಸುಮ್ಮನೆ ತಲೆ ತಿನ್ನಕ್ ಬಂದ, ಎದೋಗು ಸುಮ್ಮನೆ ನೀನು.
ಬಂದ್ಬಿಡ್ತಾಳೆ ಯಾವಾಗ ನೋಡು, ತಲೆ ತಲೆ ತಿನ್ಕೊ ತಲೆ ತಿನ್ಕೊಂಡು ಇಲ್ಲಿ. ಅದಕ್ಕೆ ಬಂದು ಏನೋ ಅಲ್ತಕ್ಕೆ ಬರ್ಬಿಡಕಲ್ಲ ನೀನು.
ಬರಕಿಲ್ಲ ಹಾಕು, ಇರ್ತೀನಿ. ನಿಮ್ಮ ಅವನ ಕಡೆ ಒರ್ಸ್ಬಿಟ್ಟು ಕಳಿಸ್ತೀನಿ ಸುಮ್ಕಿರು.
ಅವಳು ಓದ್ಕೊ ಬಂದ್ಬಿಡ್ತಾ, ನೀನು ಓಡಿಸ್ಬಿಟ್ಟು ಕಳ್ಸಿ.
ಇನ್ನೇನು ಮಾಡೋಣಪ್ಪ, ನನ್ನ ಹಣೆ ಬರ, ನನ್ನ ಹಣೆ ಬರ ಕೊನೆಯರು. ಹೋಗ್ಬಿಟ್ಟು ಮರುವದಿಂದ ನನ್ನ ಮಗಿನಾರು ಕರ್ಕ ಬಾ, ರಾಜಕ್ಕೆ ಒಂದು ಎರಡು ದಿವಸ ಇರಲಿ.
ಕರ್ಕ ಬಂದ್ರೆ ಆಯ್ತದೆ, ಹೋಗ್ಲೇ.
ರೀ, ಇಲ್ಲಾಂದ್ರೆ ಅಪ್ಪರ ದಿವಸ ಆಗದೆ ಬಾಡ್ನೆ ಸುಂಡಿ ಹೋಗ್ಬಿಟ್ಟು ಅವನು ಅಪ್ಪನು ನೋಡ್ಕೊಂಡು ಬಾಡ್ನೆ ಉಣ್ಕೊ ಬರೋದು, ಅಲ್ಲೇ ಮಗಿನ ಕರ್ಕೊಂಡು ಅತ್ತೆಗ ಅನ್ರಿ.
ಅವ್ವವ್ವ, ನಾನು ಹೇಳಕ್ಕಿಲ್ಲ ಕಣವ. ಬೇಕಾದ್ರೆ ಅವ್ನು ಒಪ್ಸು, ಒಪ್ಸ್ಬಿಟ್ಟು ಬೇಕಾರೆ ನಾನು ಬರ್ತೀನಿ. ನೀನು ಒಪ್ಸಿದ್ರೆ ನಾನು ಬರ್ತೀನಿ ಬೇಕಾರೆ.
ಅಲ್ಲ, ನಾನು ಏನು ಕೇಳೋಣ, ನೀವೇ ಎದುರ್ಕೋತೀರಿ, ನಾನು ಹೆಂಗೆ ಕೇಳನ್ರಿ?
ಹೋಗ್ ಮತ್ತೆ ಈಗ ಎದ್ದಿ ಸುಮ್ಮ ತಲೆ ತಿನ್ಬೇಡ.
ಸರಿ, ನೋಡ್ತೀನಿ ಬಿಡಿ. ಹ್ಞೂ, ಏನಾರು ಯಾವ್ದಾರು ಸಮಯ ಸಿಕ್ಕಿದ್ರೆ ಕೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.